ರೀ, ಏನ್ ಮಾಡಾಕತ್ತೀರಿ?
ಸ್ವಲ್ಪ ಕ್ಲೈಂಟಿಗೆ ರಿಪೋರ್ಟ್ ಕಳಿಸ್ಬೇಕು, ಅದೇ ಸೆಂಡ್ ಮಾಡತ್ತಿದ್ದೆ. ಹೇಳು, ಏನಾಯ್ತು?
ಅದು ಅದು
ಏನದು ಅದು ಹೇಳ, ಏನು ನನ್ನ ಕೆಲಸ ಐತಿ, ನಂಗೆ ಡಿಸ್ಟರ್ಬ್ ಮಾಡ್ಬೇಡ, ಹೇಳ.
ಬರೇ ಯಾವಾಗ ನೋಡಿದ್ರು ಕೆಲಸ ಕೆಲಸ ಕೆಲಸ. ನನ್ನ ಮ್ಯಾಲ ನಿಮ್ಗೆ ಕಾಳಜಿನೇ ಇಲ್ಲ, ಏನು ಗಮನನೂ ಇಲ್ಲ, ಬರೀ ಕೆಲಸ ಕೆಲಸನೇ ಅನ್ರಿ.
ಹೇ, ಏನಾಯ್ತು ಹೇಳ ಬಾ.
ಅದು ನಿಮ್ಮ ಮಮ್ಮಿ ಪಪ್ಪ ನಮ್ಮ ತವ್ರ ಮನೆಗೆ ಹೋಗೋರದಾರ, ನಾನು ಹೋಗ್ಲೇನ್ರಿ?
ನಿನ್ನ ಮನೆಗೆ ಹೋಗಾಕ ನನಗೆ ಕೇಳೋದು ಏನೈತಿ, ಹೋಗ್ಬಾಲ.
ಇಲ್ಲ, ಅತ್ತಿರ ಹೇಳಾಕತ್ತಿದ್ರು ನಿಮಗೆ ಊಟ ತ್ರಾಸ ಆಕೈತಿ ಹೋಗ್ಬೇಡತ್ತ, ಅದಕ್ಕೆ ಕೇಳಾಕತ್ತೀನಿ.
ಒಂದು ಎರಡು ದಿನ ಅಲ್ಲ, ನಾನು ಅಡ್ಜಸ್ಟ್ ಮಾಡ್ಕೋತೀನಿ, ಅಲ್ಲಿ ಆಫೀಸ್ನಾಗ ಉಣ್ತೀನಿ ಅಂತ. ಹೋಬಾ ಹೋಬಾ.
ಅಯ್ಯೋ, ಎರಡು ಖುಷಿ ಆಯ್ತು ನನಗೆ. ಅತ್ತಿರ ಬರಬೇಡ ಅನ್ಕೊಳ್ಳಿ, ಭಾಳ ಬೇಸರ ಬಿಟ್ಟಿತ್ತು, ಸಿಟ್ಟು ಬರಾಕತ್ತಿತ್ತು, ಮತ್ತು ಭಾಳ ಅಳು ಬರಾಕತ್ತಿತ್ತು. ಹಿಂಗೆ ನಿಮ್ಮ ಮಾತು ಕೇಳಿ ನಂಗೆ ಖುಷಿ ಆಗ್ಬಿಡ್ತು ನೋಡ್ರಿ.
ಅರೇ ಹುಚ್ಚಿ, ನಾ ನಿಂಗೆ ಬ್ಯಾಡತ್ತಿದ್ದೇನೆ, ಹೋಬಾ ಹೋಬಾ. ನಿನಗೂ ಹೋಗಕ್ಕೆ ಅನಿಸ್ತೈತಿ, ಮಾಡಂಗೆ ಅನಿಸ್ತೈತಿ. ಭಾಳ ದಿನ ಆಯ್ತು, ಮೊನ್ನೆನೂ ಬರೀ ಅತ್ತಿ ಮಾವ ಒಂದು ದಿನ ಆಯ್ತು ಹೋದ್ರು. ಹೋಬಾ, ಒಂದು ನಾಲ್ಕು ದಿನ ಇದ್ ಬಾ. ಆ ಅವ್ವ ಅಪ್ಪ ಬಂದ್ರು, ಮಮ್ಮಿ ಪಾಪ ಇಲ್ಲಿ ಬಂದ್ರು ಒಂದು ಎರಡು ದಿನ ಇದು ಬರ್ತಿದ್ರೆ ಇದು ಬಾ, ನಡೀತೈತಂತ, ಆಯ್ತಾ?
ಹೌದ್ರಿ, ಆಯ್ತಾಯ್ತ್ರಿ, ಇದು ಬರ್ತೀನಿ ರೀ ನಾನು. Thanks ರೀ.
ಇದಕ್ಕೆಲ್ಲ thanks ಹೇಳ್ತಾರೇನ? ಚಿ, ಹೋಗು, ಪ್ಯಾಕ್ ಮಾಡ್ಕೊ ಹೋಗು, ಹಂಗೆ ಮಮ್ಮಿ ಪಪ್ಪ ಹೇಳು.
ಆಯ್ತು ರೀ, ಆಯ್ತು.
ತಡಿ, ನಾನು ಒಂದು ಕಾಲ್ ಬರತೈತಿ.
ಯವ್ವ, ನನ್ನ ಗಂಡ ಚಲೋ ಅದಾನ, ಸುಮ್ಮನೆ ನಾನೇ ಸಿಟ್ಟಾಕ್ತೀನಿ, ಅವ್ರ ಮ್ಯಾಗ ಇದು ಮಾಡ್ಕೋತೀನಿ. ಚೇದಿನ ನಮ್ಮ ಅತ್ತಿ ಮಾತು ಕೇಳಿ ಹಿಂಗೆ ಮಾಡ್ತೀನಿ ನೋಡಿ. ನಮ್ಮ ಅತ್ತಿಗೆ ಕರ್ಕೊಂಡು ಹೋಗೋ ಮನ್ಸಿಲ್ಲ, ನನ್ನ ಗಂಡನ ಏನು ತ್ರಾಸಿಲ್ಲ. ನಮ್ಮ ಅತ್ತಿನ ಕಾಲಾಗಿ ಸಾಕಾಗೈತೆ ನಾನು. ಎಲ್ಲ ಅತ್ತಿಗಳು ಹಿಂಗೆ ನೋಡ್ರಿ, ಐದ ಒಟ್ಟು ತಮ್ಮದ ನಡ್ಸ್ಬೇಕತ್ತಾರ, ಏನ್ರ ಒಂದು ಇಡಾಕೆ ಬರ್ತಾರ. ವಾ, ಖುಷಿ ಆಯ್ತು, ವಾ ಹೋಗೋಣ, ಲಗ್ ಲಗ್ ಪ್ಯಾಕ್ ಮಾಡ್ಕೊಂಡು. ಕೇಳಿದ್ ನಮ್ಮ ಅತ್ತಿ ಇಲ್ಲೇ ಕೂತ್ಲ, ಈಕಿ ಹೇಳ್ಬಿಡೋಣ ಹೆಂಗೆ ಬರ್ಕೋತಾ ನೋಡಿ ಈಗ ಅತ್ತಿರಿ. ಹಾ ಹೇಳ ಲಕ್ಷ್ಮಿ, ಇವ್ರಂದ್ರು ನಂಗೆ ನಿಮ್ಮ ಜೊತೆ ಊರಿಗೆ ಹೋಗಂದಾರ್ರಿ. ನಿಂಗೂ ಹೋಗಂದನ? ನೀವು ಊಟ ತ್ರಾಸ ಆಗಲ್ಲತ್ತೇನ? ಇಲ್ಲಂತ್ರಿ, ಅವರು ಅಲ್ಲೇ ಆಫೀಸ್ನಾಗ ಹೊಂಟಾರತ್ರಿ, ಹೋಗ್ಬಾತ್ರಿ. ಅವ ಹಂಗ ಅಂತಾರಮ್ಮ, ಅವ ಹ್ಞೂ ಅನ್ಕೊಳ್ಳೆ ನೀ ಬರೋದಿರ್ತೈತೇನ? ಮತ್ತೆ ಏನ್ ಮಾಡ್ಲಿರಿ ಅತ್ತಿರಿ, ಅವ್ರು ಹೋಗಂತಾರ, ನೀವು ಬೇಡ ಅಂತಾರ, ನಾ ಯಾರ ಮಾತು ಕೇಳಿರಿ? ಅವ ಹಂಗ ಅಂತಾರ ಹೋಗತ್. ನೀನು ಗಂಡನ ಮೇಲೆ ಪ್ರೀತಿ ಇಟ್ಕೊಂಡು ನೀ ಇಲ್ಲೇ ಇರ್ಬೇಕ, ಅದು ಬಿಟ್ಟು ಅವ ಹೋಗ ಅನ್ಕೊಳ್ಳೆ ಬಂದ್ಬಿಡುದೇನ? ಐತಿ ಇಲ್ರಿ ಅತ್ತಿರಿ, ನೀನೇನ ಅಂದ್ರಿ ಇಲ್ರಿ ನೀವು ಅವ್ರು ಹೋಗಂದ್ರ ಹೋಗಿ ಕರ್ಕೊಂಡು ಹೋಗ್ತೀವತ್ತ. ಈಗ ಅವ್ರು ಹ್ಞೂ ಅಂದಾರ ಹಿಂಗ್ಯಾಕತ್ತೀರಿ? ಹೇಳೋದರ ತಿಳಿಯಾತೈತಿ ಇಲ್ಲಿಂದ. ಕೆಲಸ ಮಾಡ್ರಿ, ನೀವೇ ಹೋಗಿ ಕೇಳ್ರಿ ನಿಮಗೆ. ಅವ್ರು ಹೋಗ್ಬೇಡ ಏನ್ ಬೇಡ ಅಂದಾರತ್ತ, ನಾ ಸುಳ್ಳು ಹೇಳಾಕತ್ತೀನಿ ಅನ್ಸಿದ್ರೆ ನೀವು ಹೋಗಿ ಕೇಳ್ರಿ ಆಯ್ತು. ನಾ ಹತ್ರ ಈಗ ಬ್ಯಾಗ್ ಪ್ಯಾಕ್ ಮಾಡಕ್ ಹೊಂಟೀನ್ರಿ, ಕೇಳ್ರಿ ಇನ್ನೊಂದು ಮಾತು. ಹಂಗಾರ ಹ್ಞೂ ಅಂದಾರ್ರಿ ಅವ್ರು. ಈಕಿಗೆ ಅತ್ತಿ ಅನ್ನೋದು ಅಂಜಿಕೆನೇ ಇಲ್ಲ ನೋಡಿ, ಹಿಂಗೆ ಮಾತಾಡ್ತಾಳ. ಹ್ಞೂ ಅಂದ್ರೆ ಮುಗಿಯಲ್ಲೇನ, ನನ್ಗ ವಾದಿಸ್ತಾಳ. ಈ ಮೊದ್ಲ ನನ್ನ ಮಗಗ್ ಬುದ್ಧಿಲ್ಲ ಎಲ್ಲದ ನೀವ ಐದ ಕಡೆ ಇಲ್ಲ ನಿಂತಾನ್ ತಡಿ ಒಂದ ಐತಿ. ಹೇ ಮಗರ, ಏನಿಂದ್ರಿ ಇಲ್ಲಿ
ಏನಾಯ್ತು ಮಮ್ಮಿ, ನನ್ನ ಕೆಲಸ ಐತಿ, ಇಂಪಾರ್ಟೆಂಟ್ ಕಾಲ್ ಬರತೈತಿ, ತಡಿ ಮಾತಾಡಿ ನಿನ್ನ ಜೊತೆ ಮಾತಾಡ್ತೀನಿ.
ಮಾತು ಭಾಳ ಇಂಪಾರ್ಟೆಂಟ್ ಐತಿ, ನಿಂದ್ರಿ ಇಲ್ಲಿ.
ಹಾಂ ಹೇಳು.
ಲಕ್ಷ್ಮಿಗೆ ತವ್ರ ಮನೆಗೆ ಹೋಗಕ್ಕೆ ಯಾಕೆ ಹ್ಞೂ ಅಂದಿ?
ಮಮ್ಮಿ, ಅಕ್ಕಿನ ಮನೆಗೆ ಹೋಗಾಕ ನಾ ಯಾರು ಹ್ಞೂ ಅನ್ನವ?
ಈಗ ಅದು ಅಕ್ಕಿನ ಮನಿ ಅಲ್ಲ, ಇದು ಅಕ್ಕಿನ ಮನಿ, ಗೊತ್ತಾಗಲ್ಲ ಏನ್ ನಿಂಗ?
ಹಂಗಂದ್ರೆ ಹೆಂಗೆ ಮಮ್ಮಿ, ಇದನ್ನೂ ಆಕಿನ ಮನಿನೇ, ಅದನ್ನೂ ಆಕಿನ ಮನಿನೇ, ಇದೇ ಆಕಿನ ಮನಿ ಅದು ಅಲ್ಲ ಅನ್ನಕ್ಕೆ ಹೆಂಗಾಕೈತಿ?
ಅಲ್ಲ, ನಿಂಗೆ ಊಟ ತ್ರಾಸ ಆಕೈತಿ ಇಲ್ಲ? ನಾ ಬ್ಯಾಡ ಅಂತ ಹೇಳಿದ್ದೇಕೆ ಊಟ ತ್ರಾಸ ಆಕೈತತ್ತ.
ದಿನ ಇದ್ದಾಗ ನಾ ಮನೆಗೆ ಉಣ್ಣೋದಿಲ್ಲ, ಆಫೀಸ್ನಾಗೆ ಹೆಚ್ಚು ಉಣ್ತೀನಿ. ಊಟದ ಏನು ತ್ರಾಸ ಆಗ್ಬೇಕು ನಂಗೆ? ನಾ ಇರ್ತೀನಿ ತಗೋ.
ನನ್ನ ಮಾತು ಕೇಳಿಲಿ, ನಿಮ್ದ ನೀವು ಮಾಡ್ತಿಲ್ಲ ಅಡ್ ದೊಡ್ಡವರಾಗಿರೇನ?
ಏ ಮಮ್ಮಿ, ನನ್ನ ಕೆಲಸ ಭಾಳ ಅದಾವ, ನೀ ಏನು ಆಮೇಲೆ ಮಾತಾಡೋದನ್ನ ಸರ್, ನಾನು ಕಾಲ್ ಬರತೈತಿ, ಹೋಗೋ ಕಡೆ.
ಏ ನಿಂದ್ರ.
ಹಾಂ ಹಲೋ.
ಮಗಗೆ ನಾನು ಅಂಜಿಕಿಲ್ಲ, ಸಸಿ ಹೆಂಗ ಅಂಜತಾಳ? ಇದೆ ಇವ್ರಿಗೆ ನಾ ಎಲ್ಲ ಭಾಳ ಈಸಿ ಅನ್ಕೊಂಡ್ಬಿಟ್ಟಾರ ಇವ್ರು. ಇದ ಯಾವಾಗ ಒಮ್ಮೆ ಬರ್ತೀನಂತ ಇಟ್ಟ ಭಾಳ ನಂಗೆ ಈಸಿ ಆಗಿ ತೊಳತಾರ.
ನಾ ಯಾರ ಸಂಬಂಧರ ಬದುಕ್ಲಿ? ಕಡಿ ಗಂಡಗೂ ಪ್ರೀತಿ ಇಲ್ಲ, ಕಡಿ ಅಪ್ಪಗೂ ಪ್ರೀತಿ ಇಲ್ಲ, ಎಲ್ಲರಿಗೂ ತ್ರಾಸೇ ಕೊಡಾತೀನಿ ನಾ. ಗಂಡನ ಮನ್ಯಾಗೂ ತ್ರಾಸ, ತವ್ರ ಮನ್ಯಾಗೂ ತ್ರಾಸ. ದೇವ್ರೇ, ನಾನು ಯಾಕರ ಬದುಕಿಸಿ ನನ್ನ ಕರ್ಕೊಂಬಿಡಪ್ಪ. ನನಗಿಲ್ಲಿ ಜೀವನ ಮಾಡೋಕ್ಕಾಗವಲ್ತ. ನಾ ಎಷ್ಟೇ ಎಲ್ಲರಿಗೂ ಖುಷಿಯಾಗಿರ್ಬೇಕಂದ್ರು ಎಲ್ಲರೂ ನನ್ನ ಮ್ಯಾಲ ಖುಷಿ ಇಲ್ಲ, ತ್ರಾಸೇ ಆಗಾಕತ್ತೈತೆ ಅವ್ರಿಗೆ ನನ್ನಿಂದ. ನಾ ಏನು ಮಾಡಲಿ ದೇವ್ರೇ, ನನಗೆ ಆಗವಲ್ತು. ಹ್ಞೂ, ನಂಗೆ ಆಗವಲ್ತು. ಪ್ಲೀಸ್ ದೇವ್ರೇ, ನನ್ನ ಕರ್ಕೊಂಬಿಡು. ಹೇ ಕಾವೇರಿ, ನೀನು ಈ ಮಡಿಲ್ನಾಗ ನಾನು ಕರ್ಕೊಂಬಿಡು. ನಾ ಯಾರ ಸಂಬಂಧರ ಬದುಕಲಿ? ಎಲ್ಲರೂ ಒಂದು ಎರಡು ದಿನ ಆತಾಳ ಅಳಾಕನ್ನಾಕ, ನಮ್ಮ ಹೊಟ್ಟೆ ಆತಾಳ. ನನ್ನ ಗಂಡನೂ ಇನ್ನೊಂದು ಯಾವ್ದಾರ ಮದುವೆ ಖುಷಿಯಾಗಿರ್ತಾನೆ. ನಮ್ಮ ಪಪ್ಪಾಗ ಹತ್ರ ಮೊದಲು ಖುಷಿ ಆಕೈತಿ, ನಮ್ಮ ಮಮ್ಮಿಗೆ ತ್ರಾಸ ಆಕೈತಿ. ಆಕಿನ ತ್ರಾಸ ಒಂದು ಸ್ವಲ್ಪ ಕಡಿಮೆ ಮಾಡುವ. ನಾನು ಏನೇನು ನೀರಾಗ ನದಿಯಾಗ ಕರ್ಕೊಂಬಿಡು ಪ್ಲೀಸ್ ದೇವ್ರೇ. ನಾ ಬದುಕಿನೂ ವೇಸ್ಟೇ ಐತಿ ಈಗ. ಸುಮ್ಮನೆ ನದಿ ಒಳಗೆ ಸತ್ರ ಎಲ್ಲರಿಗೂ ಖುಷಿ ಆಕೈತಿ, ಎಲ್ಲರೂ ಖುಷಿಯಾಗೂ ಇರ್ತಾರೆ. ನಾ ಬದುಕುದಿಲ್ಲ. ಈಗ ಒಂದು ನಿರ್ಧಾರ ಮಾಡ್ಕೊಂಡಿನಿ, ಸತ್ತೇ ಸಾಯ್ತೀನಿ. ಇದು ಒಂದೇ ಪರಿಹಾರ ಐತಿ.
ಯಾರಿದು ನೀರಾಗ ಬೀಳಾಕ್ ಹೊಂಟಿರಲ್ಲ? ಹೇ ಹೇ ಏ, ಏನ್ ಮಾಡಾಕತ್ತೀರಿ? ಯಾಕೆ ನೀರಾಗ ಬೀಳಾಕತ್ತೀರಿ?
ಪ್ಲೀಸ್ ನನ್ನ ಬಿಟ್ಬಿಡ್ರಿ, ನಾ ಸಾಯ್ಬೇಕು.
ಏ ಬೇಡ, ಬರ್ರಿ ಇಲ್ಲಿ ಬರ್ರಿ.
ನನ್ನ ಯಾಕೆ ಉಳ್ಸಾಕತ್ತೀರಿ? ಬಿಡ್ರಿ.
ಯಾಕ್ರಿ, ಯಾಕೆ ಸಾಯ್ಕೊಂಟಿದ್ರಿ?
ನೀವು ಯಾಕೆ ಉಳ್ಸಿದ್ರಿ ನನ್ನ?
ಎಲ್ಲಕ್ಕೂ ಸಾವೇ ಒಂದೇ ಪರಿಹಾರ ಅಲ್ಲ.
ಮತ್ತೆ ಏನು ಮಾಡ್ಬೇಕ್ರಿ ನಾ? ಐತೆ ಎಲ್ಲರಿಗೂ ತ್ರಾಸೇ ಐತಿ, ಸುಮ್ ಸಾಯಿದೆ ಒಳ್ಳೇದ್ಲಾ.
ಏನಾಯ್ತ್ರಿ? ಊರಾಗ ಹೊಸಬರ ಅನಸ್ತೈತಿ ನೀವು.
ಹ್ಞೂ ರೀ, ನಂದು ಈಗ ಎರಡು ತಿಂಗಳಾಯ್ತು ರೀ ಮದುವೆಯಾಗಿ.
ಹೊಸ ಮದುವೆಯಾಗಿ ಹಿಂಗ್ ಸಾಯ್ಬೇಕೇನ್ರಿ? ಎಲ್ಲರಿಗೂ ಕಷ್ಟ ಇರುದೇ, ನನ್ನ ಎದುರಿಸಿ ನಿಂದಿರ್ಬೇಕು, ಸತ್ರ ಆಕೈತೇನ್ರಿ?
ಹ್ಞೂ ಹ್ಞೂ ಏನು ಮಾಡ್ಬೇಕ್ರಿ? ನಂಗೇನು ತಿಳಿಯವಲ್ತ್ರಿ, ನಾ ಬದುಕಲ್ರಿ. ನನ್ನ ಯಾಕೆ ಉಳಿಸಿದ್ರಿ? ನಾ ಸಾಯ್ತೀನಿ ರೀ.
ನನ್ನ ನಿಮ್ಮ ಫ್ರೆಂಡ್ ಅನ್ಕೋರಿ, ಏನಾಯ್ತು ಹೇಳ್ರಿ.
ನನ್ನಿಂದ ನಮ್ಮ ಮನ್ಯಾನವ್ರಿಗೆ ತ್ರಾಸ, ನನ್ನ ಗಂಡನ ಮನ್ಯಾಗೂ ತ್ರಾಸ, ತವ್ರ ಮನ್ಯಾಗೂ ತ್ರಾಸ. ನಾ ಬದುಕಿ ಏನು ಮಾಡ್ಲಿ ರೀ? ಯಾರ ಸಂಬಂಧರ ಬದುಕ್ಲಿ ರೀ? ನನಗೆ ಬದುಕಾಕ ಇಷ್ಟ ಇಲ್ರಿ.
ನನ್ನ ಕಡೆ ಹೇಳ್ರಿ ಏನಾಯ್ತಂತ ನೋಡು, ನಾ ಏನ್ರ ಪರಿಹಾರ ನನ್ನ ಮನಸ್ಸಾಗ ನಿಮಗೆ ಹೇಳ್ತೀನಿ.
ಏನಂತ ಹೇಳಿರಿ? ನನಗೆ ಏನೂ ತಿಳಿಯಲಾಗೈತ್ರಿ, ನಿಮಗೇನು ಹೇಳಿರಿ?
ಇರ್ಲಿ ಹೇಳ್ರಿ, ಏನಾಯ್ತು ಹೇಳ್ರಿ. ಇಷ್ಟಕ್ಕೆಲ್ಲ ಸಾಯ್ತಾರೇನ್ರಿ? ಮೊದ್ಲ ಏನಾಯ್ತು ಏನಿಲ್ಲ ಚಂದಾಗ ಕೂತು ನಿಮ್ಮ ಗಂಡ ಕೇಳ್ರಿ. ಸಮಾಧಾನ ರೀತಿಯಿಂದ ಅವ್ರಿಗೂ ಕೇಳ್ರಿ ಏನಾಗೈತಿ, ಅವ್ರಿಗೂ ಏನ್ ಟೆನ್ಷನ್ ಆಗೈತಿ ಏನು ಇಲ್ಲ. ಹಂಗ ಫ್ಯಾಕ್ಟ್ರಿ ಒಳಗಿನ ಕೆಲಸ ಅಂತೀರಿ, ಏನಾರ ಬೈದಾರು ಮಾಡ್ಯಾರು ಏನ್ ಕೇಳ್ರಿ ಮೊದ್ಲ. ನಿಮ್ಮಲ್ಲಿ ಅವರು ಹೇಳಿದ್ಮೇಲೆ ನಿಮ್ಗೂ ಗೊತ್ತಾಕೈತಿ, ಏನು ಗೊತ್ತಿಲ್ಲ ಇಂಥ ಕೆಲಸ ಮಾಡಿದ್ರು. ಹಾ ಅನಿಸ್ತೈತ್ರಿ ಸಾಯ್ಬೇಕಂತ. ಸತ್ ಏನ್ ಮಾಡೋರದೀರಿ? ಕೊಡೋದೇ ಜೀವನ ಒಂದೇ ಸರಿ ರೀ ದೇವ್ರ. ಆ ದೇವ್ರ ಕೈಯಾಗ ಅಟ್ಟೆ ಇರ್ಬೇಕು, ಅದನ್ನ ಪ್ರಾಣ ತಗೊಳ್ಳೋದು. ನಾವು ಮಾಡಬಾರ್ದು, ಅದನ್ನ ತಗೋಬಾರ್ದು, ಕೊಡಬಾರ್ದು. ಹ್ಮ್ ಅಳುದ್ ನಿಂದಿರ್ಸಿ, ಸಮಾಧಾನ ಆಗ್ರಿ ಸ್ವಲ್ಪ. ನಾ ಹೇಳ್ದಂಗ್ ಮಾಡ್ರಿ, ಎಲ್ಲ ಕಡಿಮೆ ಆಕೈತ್ರಿ.
ಹ್ಞೂ ನೋಡ್ರಿ, ಇದ್ರ ಬಗ್ಗೆ ನಾ ಯೋಚನೆ ಮಾಡಲಿಲ್ಲ. ಮಾಡ್ಲಾರ್ದೆ ಇಂಥ ನಿರ್ಧಾರಕ್ಕೆ ಹೊಂಟಿದ್ದೆ. Thanks ರೀ, ನೀವು ಬಂದು ನನಗೆ ಉಳಿಸಿದ್ರಿ. ಮತ್ತು ನಂದು ತಲೆ ಎಲ್ಲ ಹೋಗ್ಬಿಟ್ಟಿತ್ರಿ. ಮತ್ತು ನೀವು ಹಿಂಗೆ ಹೇಳಿ ನನಗೊಂದು ಸ್ವಲ್ಪ ಈಗ ಸಮಾಧಾನ ಆಗತೈತಿ ನೋಡ್ರಿ.
ಏನಾರ ತ್ರಾಸ್ ಗೀಸಿದ್ರ ಯಾರಿಗಾರ ಹೇಳ್ಕೋಬೇಕು. ಅವ್ರಿಗೆ ಅನ್ಸಿದ ಅನಿಸಿಕೆ ಕೊಡ್ತಾರೆ.
ಸುಮ್ಮನೆ ದುಡುಕಿ ನಿರ್ಧಾರ ತಗೋಬಾರ್ದ್ರಿ.
ಹೌದು ನೋಡ್ರಿ, thank you so much ರೀ. ನೀವು ಯಾರಂತ ಗೊತ್ತಿಲ್ಲ ಏನಿಲ್ಲ ಅಂದರೂ ಬಂದರು ನನ್ನ ಪ್ರಾಣ ಉಳಿಸಿ ನನಗೆ ಸಮಾಧಾನ ಮಾಡಿದ್ರಿ. ಈಗಿನ ಕಾಲದಾಗ ಇಂಥವ್ರು ಯಾರು ಸಿಗ್ತಾರ್ರಿ? ಸಾಯೋರಿಗೆ ನೋಡ್ಕೊತ ವಿಡಿಯೋ ಮಾಡ್ಕೊತ ಕುಂದಿರ್ತಾರ್ರಿ. ನೀವು ಬಂದು ನನಗೆ ಉಳಿಸಿದ್ರಿ. ನೀವು ಈ ಆ, ಉಪಕಾರನ ಎಂದಿಗೂ ಮರೆಯಲ್ರಿ.
ಉಪಕಾರ ಏನ್ರಿ, ಮನುಷ್ಯ ಮನುಷ್ಯ ಮಾಡೋ ಒಂದು ಸೇವೆ ಅನ್ಬೇಕಷ್ಟೇ ರೀ. ನೀವು ಒಂದ್ ಟೈಮ್ನಾಗ ನಂಗೆ ಹೆಲ್ಪ್ ಆದ್ರೆ ನಾನು ನಿಮ್ಗೆ ಒಂದ್ ಟೈಮ್ನಾಗ ಹೆಲ್ಪ್ ಆಗ್ತೀನಿ ಅಷ್ಟೇ ರೀ.
ಹೆಸರು ರೀ?
ನನ್ನ ಹೆಸರು ಸವಿತಾ ಆತ್ರಿ.
ನನ್ನ ಹೆಸರು ಭಾಗ್ಯ ರೀ. ಇಲ್ಲೇ ಐತ್ರಿ ನಮ್ಮ ಮನೆ. ನಿಮ್ದ್ರಿ?
ಅಯ್ಯ ಅಲ್ಲಿ ರೀ, ನಂದು ನಿಮ್ಮ ಮನೆ ಹಿಂದಿನ ಬಾದಿನೇ ರೀ. ನಾನು ನಿಮ್ಗೆ ನೋಡೇ ಇಲ್ಲ ನೋಡ್ರಿ.
ನಾನು ನೋಡೇ ಇಲ್ರಿ ನಿಮ್ಮನ್ನ. ಹೆಚ್ಚು ಮನೆಗೆ ಇರ್ತೀನಿ ರೀ, ಆಜು ಬಾಜು ನನಗೂ ಗೊತ್ತೇ ಇಲ್ರಿ.
ನಂಗೂ ಯಾರು ಫ್ರೆಂಡ್ ಅಂತಿದ್ದಿಲ್ರಿ, ನೀವು ಸಿಕ್ ಖುಷಿ ಆಯ್ತು ನೋಡ್ರಿ.
ನನಗೂ ಇದ್ದಿದ್ದಿಲ್ರಿ, ನನಗೂ ಖುಷಿ ಆಯ್ತು ರೀ. ಇನ್ಮ್ಯಾಲೆ ಏನೇ ಇದ್ರೂ ನಿಮಗೆ ಕೇಳ್ತೀನಿ ರೀ. ಹಾಂ ರೀ.
ರೀ ಎಲ್ಲ ಯಾಕೆ ಮಾತಾಡ್ತೀರಿ, ಹೋಗಿ ಬನ್ನಿ ಅನ್ರಿ, ಫ್ರೆಂಡೇ ಅಲ್ಲ ನಾವು.
ಆಯ್ತು ಸವಿತಾ.
ಆಯ್ತು ಭಾಗ್ಯ.
ಒಬ್ಬಕ್ಕೆ ಒಳ್ಳೆ ಫ್ರೆಂಡ್ಸ್ ಸಿಕ್ಲಿ ನೋಡ್ರಿ ಇಟ್ಟದಿಂದ. ಸರಿ ಸರಿ, ಒಬ್ಬಕ್ಕೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಳು ನೋಡು ನಿನ್ನಿಂದ. ಬರ್ರಿ ಬಾ ಮನೆಗೆ ಹೋಗೋಣ, ಒಂದು ಕಪ್ ಚಹಾ ಮಾಡ್ಕೊಡ್ತೀನಿ.
ಹೌದಾ, ನಂಗೆ ಚಾ ಅಂದ್ರೆ ಭಾಳ ಇಷ್ಟ. ಬಾ ಬಾ, ಇವತ್ತು ನಿನ್ ಕೈ ಟೇಸ್ಟ್ ನೋಡೋಣಂತೆ.
ಆಯ್ತು ನಡಿ ಹೋಗೋಣಂತೆ.